ಸ್ಥಗಿತಗೊಂಡ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಅಡ್ಡಹೊಳೆಯಿಂದ ಬಿಸಿ ರೋಡ್ವರೆಗಿನ ರಸ್ತೆ ಕಾಮಗಾರಿಯನ್ನ ಆರಂಭಿಸಿ ಶೀಘ್ರವೇ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಬೃಹತ್ ಪಾದಯಾತ್ರೆಯನ್ನ ಕೈಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಪೂರ್ಣಗೊಳಿಸಿ ಜನರ ಪ್ರಾಣ ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ ನಡೆಯುವ ಪಾದಯಾತ್ರೆಗೆ ನೆಲ್ಯಾಡಿಯಲ್ಲಿ ಚಾಲನೆ ದೊರೆಯಿತು.
ಸ್ಥಗಿತಗೊಂಡ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಅಡ್ಡಹೊಳೆಯಿಂದ ಬಿಸಿ ರೋಡ್ವರೆಗಿನ ರಸ್ತೆ ಕಾಮಗಾರಿಯನ್ನು ಆರಂಭಿಸಿ ಶೀಘ್ರವೇ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಬೃಹತ್ ಪಾದಯಾತ್ರೆ ಕೈಗೊಂಡಿದೆ. ನೆಲ್ಯಾಡಿಯಿಂದ ಬಿಸಿ ರೋಡ್ವರೆಗೆ ನಡೆಯಲಿರುವ ಮೂರು ದಿನಗಳ ಪಾದಯಾತ್ರೆಗೆ ನೆಲ್ಯಾಡಿ ಬಸ್ ನಿಲ್ದಾಣದ ಸಮೀಪ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಯುಟಿ ಖಾದರ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಮಾಜಿ ಸಚಿವ ಬಿ ರಮಾನಾಥ ರೈ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅಂಬಾನಿ, ಅದಾನಿ ಮೊದಲಾದ ಕಾರ್ಪೊರೇಟ್ ಶಕ್ತಿಗಳ ಕೈಗೊಂಬೆಯಂತೆ ವರ್ತಿಸುತ್ತಿದೆ. ನೆಹರು ಪ್ರಧಾನಿಯಾಗಿದ್ದಾಗ ಮಂಗಳೂರು ಸಂಸದರಾಗಿದ್ದ ಶ್ರೀನಿವಾಸ ಮಲ್ಯರ ಕಾಲದಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಯೋಜನೆಗಳು, ಅಭಿವೃದ್ಧಿ ಕಾರ್ಯಕ್ರಮಗಳು ಅನುಷ್ಠಾನಗೊಂಡಿತ್ತು. ಆದರೆ ಕಳೆದ ಮೂವತ್ತು ವರ್ಷಗಳಲ್ಲಿ ಈ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ನಿರ್ಲಕ್ಷ್ಯಕ್ಕೀಡಾಗಿವೆ. ಯುಪಿಎ ಸರ್ಕಾರದ ಅವಧಿಯಲ್ಲಿ ಆರಂಭಗೊಂಡ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ ಎಂದು ಟೀಕಿಸಿದರು.
ಮೂವತ್ತು ವರ್ಷ ಆಯ್ತು ಲೋಕಸಭಾ ಸದಸ್ಯರು ಬಿಜೆಪಿಯವರು ಈ ಭಾಗದ ಆಯ್ಕೆಯಾಗಿ. ಎಷ್ಟು ವರ್ಷ? ಮೂವತ್ತು ವರ್ಷ. ಮೂವತ್ತು ವರ್ಷದ ಈ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಕೇವಲ ನಳಿನ್ ಕುಮಾರ್ ಕಟೀಲ್ ಮಾತ್ರ ಹೇಳ್ತಾ ಇಲ್ಲ, ಉಳಿದ ಲೋಕಸಭಾ ಸದಸ್ಯರು ಬಿಜೆಪಿಯವರು ಏನ್ ಮಾಡಿದ್ದಾರೆ? ಇವತ್ತು ಈ ಭಾಗದಿಂದ ಸಾಕಷ್ಟು ಮಂದಿ ಲೋಕಸಭಾ ಸದಸ್ಯರು ಜನಪರವಾದ ಕೆಲಸ ಮಾಡ್ತಕ್ಕ ಲೋಕಸಭಾ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿತ್ತು. ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಆಯ್ಕೆಯಾದವರು. ಮತ್ತು ಶ್ರೀನಿವಾಸ ಮಲ್ಯರವರ ಕಾಲದಲ್ಲಿ ಈ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ. ಶ್ರೀನಿವಾಸ ಮಲ್ಯರು ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿಯವರು ಒಪ್ತಾರೆ, ಆದ್ರೆ ಜವಾಹರ್ಲಾಲ್ ನೆಹರೂರವರ ಕಾಲದಲ್ಲಿ ಆಗಿದೆ ಅಂತ ಅವರು ಒಪ್ಲಿಕ್ಕೆ ತಯಾರಿಲ್ಲ.
ಈ ಬೃಹತ್ ರ್ಯಾಲಿಗೆ ಸ್ಥಳೀಯ ಖಾಸಗಿ ಕಾಲೇಜಿನ ಮಕ್ಕಳನ್ನು ಬಳಸಿಕೊಳ್ಳಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಆದರೆ ಇದೀಗ ದಿಢೀರಂತ ಕೆಲಸ ಕಾರ್ಯಗಳು ನಿಂತಿರುವ ಪರಿಣಾಮ ರ್ಯಾಲಿ ನಡೆಸಲಾಗ್ತಾ ಇದೆ ಅಂತ ಹೇಳಿ ನಮ್ಮ ಶಿಕ್ಷಕರು ನಮ್ಮನ್ನು ಈ ರ್ಯಾಲಿಗೆ ಕಳುಹಿಸಿದ್ದಾರೆ ಎಂದು ದೂರಿದ್ದಾರೆ.
ಆದರೆ ಅಸೆಂಬ್ಲಿಯಲ್ಲಿ ಈ ಥರ ಹೇಳಿದರು ನಮಗೆ, ಇದು ರೋಡು ಕೇಂದ್ರ ಸರ್ಕಾರ ಕೊಟ್ಟಿರೋ ಎಲ್ ಎನ್ ಟಿ ಅವರಿಗೆ ಕೊಟ್ಟಿರುವಂಥದ್ದು ಇನ್ನೂ ಸಹ ಮಾಡಿ ಮುಗಿಸ್ಲಿಲ್ಲ ಅಲ್ಲ, ಅದಕ್ಕೆ ತುಂಬ ಸಮಸ್ಯೆ ಆಗ್ತುಂಟು ಸ್ಟೂಡೆಂಟ್ಸ್ಗಳಿಗೆ, ಊರವರಿಗೆ, ಪರವೂರವರಿಗೆಲ್ಲ. ಹಾಗೆ ಪ್ರತಿಭಟನೆ ಮಾಡ್ತಿದ್ದಾರೆ. ಇಂಥವ್ರು ಅಂತ ಹೇಳಿಲ್ಲ ನಮಗೆ, ಪ್ರತಿಭಟನೆ ಮಾಡ್ತಿದ್ದಾರೆ. ಅದಕ್ಕೆ ಇಷ್ಟೊತ್ತಿಗೆ ಹೋಗಿ ನೆಕ್ಸ್ಟ್ ಅಲ್ಲಿಂದ ಪ್ರತಿಭಟನೆ ರ್ಯಾಲಿ ಇದೆ, ಆ ರ್ಯಾಲಿ ಮುಗಿಸ್ಕೊಂಡು ಕಾಲೇಜ್ ತನಕ ಬರುವಾಗ ಕಾಲೇಜ್ ವಾಪಸ್ ಕಾಲೇಜಿಗೆ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಅವರು ನಮ್ಮ ಕಾಲೇಜ್ ವ್ಯಾನಲ್ಲೇ ಕಳಿಸಿದ್ದಾರೆ ನಮ್ಮನ್ನೆಲ್ಲರೂ, I T I ಸ್ಟೂಡೆಂಟ್ಸನ್ನು, ಬೆತ್ತನಿ I T I ಅಂತ.
ಇಲ್ಲಿ ಬಂದು ನೋಡ್ಬೇಕಾದ್ರೆ ಸ್ಟೇಜಿಗೆ ಸ್ಟೇಜಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳಿ ನಮಗೆ ಅವ್ರದ್ದು ಹ್ಯಾಟ್, ಆಮೇಲೆ ಈ ಥರದ್ದು ಕರಪತ್ರಿಕೆ ಎಲ್ಲ ಕೊಟ್ಟು ನಮ್ಮನ್ನು ಹ್ಯಾಟ್ ಎಲ್ಲ ಹಾಕಿ ಅವ್ರ ಫ್ಲಾಗ್ ಎಲ್ಲ ಕೊಡ್ತಿದ್ದಾರೆ.
ಪಾದಯಾತ್ರೆಯಲ್ಲಿ ಕರ್ನಾಟಕ ಸರ್ಕಾರದ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜಾ, ಮಾಜಿ ಸಚಿವ ವಿನಯಕುಮಾರ್ ಸೊರಕೆ, ಮಾಜಿ ಶಾಸಕರಾದ ಜೆಆರ್ ಲೋಬೋ, ಶಕುಂತಲಾ ಶೆಟ್ಟಿ, ಕೆಪಿಸಿಸಿ ಉಪಾಧ್ಯಕ್ಷ ಕೆಂಪರಾಜ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್ ಮತ್ತಿತರ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದರು. ಪಾದಯಾತ್ರೆಯು ಮೂರು ದಿನಗಳ ಕಾಲ ನಡೆಯಲಿದ್ದು, ಒಟ್ಟು ನಲವತ್ತೆರಡು ಕಿಲೋಮೀಟರ್ ದೂರ ಸಂಚರಿಸಲಿದೆ. ಬಂಟ್ವಾಳದ ಬಿಸಿ ರೋಡಿನಲ್ಲಿ ಸಮಾಪನಗೊಳ್ಳಲಿದೆ.
ಹೆದ್ದಾರಿಯು ಅಪೂರ್ಣವಾಗಿದೆ. ಸುಳ್ಳುಗಳನ್ನ ಹೇಳುತ್ತಾ ಬಂದ ಮೋದಿ ಹಾಗೂ ಮಂಗಳೂರಿನ ಸಂಸದ ನಳಿನ್ ಕುಮಾರ್ ಕಟೀಲ್ ರವರಿಗೆ ಕೇವಲ ಅರವತ್ತ ಮೂರು ಕಿಲೋಮೀಟರ್ ರಸ್ತೆಯನ್ನ ಪೂರ್ಣಗೊಳಿಸಲು ಯಾಕೆ ಆಗಿಲ್ಲ? ಮಾತೆತ್ತಿದರೆ ಭಾಷಣ.
Sunita Gowda, Namma Kudla news twenty four into seven.